ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನೋಡಲಿಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತೀನಿ. ಸ್ನೇಹಿತರೆ, ಜೀವನ ಅಂದರೆ ಒಂದು ಅದ್ಭುತವಾದ ಪ್ರಯಾಣ ಅಲ್ವಾ? ನಮ್ಮ ಜೀವನ ಯಾವ ರೀತಿ ಅಂದರೆ ಸುಖ, ದುಃಖ, ನೋವು, ನಲಿವು ಇವಿಷ್ಟು ಇಲ್ಲದೆ ನಮ್ಮ ಜೀವನ ಸಾಗೋದೇ ಇಲ್ಲ. ಹಾಗಿರುವಾಗ ಒಂದು ಕಡೆ ಈ ಪ್ರಕೃತಿಯ ಹಸಿರು ಮಡಿಲು, ಜಲಪಾತದ ರಾಗ, ಪರ್ವತಗಳ ನಿಶ್ಶಬ್ದತೆ ಇವೆಲ್ಲ ನಮ್ಮ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಕೊಡುತ್ತೆ ಅಲ್ವಾ? ಸ್ನೇಹಿತರೆ, ಪ್ರವಾಸ ಅಂದರೆ ಕೇವಲ ಸ್ಥಳಗಳನ್ನು ನೋಡುವುದು ಅಲ್ಲ, ಬದುಕಿನ ಸೊಗಸನ್ನು ಅನುಭವಿಸುವ ಒಂದು ಕಲೆ ಆಗಿದೆ. ಹೊಸ ದಾರಿಗಳು, ಹೊಸ ಅನುಭವಗಳು, ಹೊಸ ನೆನಪುಗಳು ಇವೆಲ್ಲವೂ ನಮ್ಮ ಬದುಕಿಗೆ ಅರ್ಥ ತುಂಬುತ್ತವೆ. ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಹೆಜ್ಜೆಯು ನಮ್ಮ ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಶಕ್ತಿ ನೀಡುತ್ತದೆ. ಪ್ರಕೃತಿ ಜೊತೆಗಿನ ಪ್ರವಾಸವೆಂದರೆ ಹೃದಯದೊಳಗಿನ ನೆಮ್ಮದಿ ಹುಡುಕುವ ಒಂದು ಸುಂದರ ಪ್ರಯಾಣ. ಸ್ನೇಹಿತರೆ, ಇವತ್ತು ನಾವು ಹೋಗ್ತಾ ಇರೋ ಜಾಗದ ಹೆಸರು ಶ್ರೀ ಭೀಮೇಶ್ವರ ದೇವಸ್ಥಾನ. ಇದು ಕರ್ನಾಟಕದ ಒಂದು ಬಹಳ ಪುರಾತನ ಶಿವನ ದೇವಸ್ಥಾನ ಆಗಿದೆ. ಪಶ್ಚಿಮ ಘಟ್ಟಗಳ ಮಡಿಲಿನಲ್ಲಿ ಅಡಗಿರುವ ಶ್ರೀ ಭೀಮೇಶ್ವರ ದೇವಸ್ಥಾನಕ್ಕೆ ಇವತ್ತು ನಮ್ಮೊಂದಿಗೆ ಬನ್ನಿ. ಈ ದೇವಸ್ಥಾನವು ಜೋಗ್ ಫಾಲ್ಸ್ ಇಂದ ನಲವತ್ತೊಂದು ಕಿಲೋಮೀಟರ್ ಹಾಗೆ ಶಿವಮೊಗ್ಗದಿಂದ ನೂರ ನಲವತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಹಾಗಾದ್ರೆ ಬನ್ನಿ, ಶಾಂತಿ, ಭಕ್ತಿ ಮತ್ತು ಪ್ರಕೃತಿ ಇವೆಲ್ಲವೂ ಒಳಗೊಂಡ ಪ್ರಾಚೀನ ಗುಹೆಯಲ್ಲಿರುವ ಶ್ರೀ ಭೀಮೇಶ್ವರ ಶಿವನ ದೇವಸ್ಥಾನ ಹಾಗೂ ಅದರ ಪಕ್ಕದಲ್ಲೇ ಹರಿಯುವ ಸುಂದರ ಜಲಪಾತವನ್ನು ನೋಡ್ಕೊಂಡು ಬರೋಣ. ಈ ದೇವಸ್ಥಾನಕ್ಕೆ ಹೋಗೋಕೆ ಮೇನ್ ರೋಡಿಂದ ಸುಮಾರು ಮೂರು ಕಿಲೋಮೀಟರ್ ರಸ್ತೆ ತುಂಬ ಕಚ್ಚಾ ಮಣ್ಣು ರಸ್ತೆ ಆಗಿದೆ ಸ್ನೇಹಿತರೆ. ಸಾಮಾನ್ಯವಾಗಿ ಯಾವುದೇ ಕಾರುಗಳಿಗೆ ಇಲ್ಲಿ ಸೂಕ್ತ ಆಗಲ್ಲ. ಈ ಥರ ಫೋರ್ ಇಂಟು ಫೋರ್ ಜೀಪ್ಗಳನ್ನು ನಾವು ಹೈರ್ ಮಾಡಬೇಕಾಗತ್ತೆ. ಸೊ ಈ ರಸ್ತೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ, ಮಡ್ ರೋಡು. ಮಳೆಗಾಲದಲ್ಲಂತೂ ಯಾವುದೇ ರೀತಿ ಕಾರ್ಗಳು ಇಲ್ಲಿ ಬರೋಕೆ ಆಗಲ್ಲ. ಸೊ ಈ ರಸ್ತೆ ನೋಡಿ ಎಷ್ಟು ಥ್ರಿಲ್ಲಿಂಗ್ ಇದೆ, ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇದನ್ನು ನೋಡ್ತಾ ಇದ್ದರೆ ತುಂಬ ಥ್ರಿಲ್ ಅನಿಸುತ್ತೆ. ಈ ಥರ ಒಂದು ರಸ್ತೆಯಲ್ಲಿ ಪ್ರಯಾಣ ಮಾಡೋದು ಒಂದು ಖುಷಿನೇ ಬೇರೆ. ನೋಡಿ, ಇವರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಟ್ರಾವೆಲಿಂಗನ್ನು ಜೀಪ್ ಮೇಲೆ. ಈ ರೀತಿ ಜೀಪ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ವಾಲ್ತಾ ಹೇಗೆ ಕಾಡಲ್ಲಿ ಹೋಗ್ತಾ ಇದೆ ನೋಡ್ಬೋದು ನೀವು. ಈ ರೀತಿ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಇಷ್ಟಪಡೋ ಬೈಕರ್ಸಿಗಂತೂ ಇದು ಹೇಳಿ ಮಾಡಿಸಿದ ಜಾಗನೇ ಅಂತ ಹೇಳ್ಬೋದು. ಅಷ್ಟು ಚಾಲೆಂಜಿಂಗ್ ಥರ ಇದೆ ಇದು ರಸ್ತೆ. ನೋಡಿ, ಈ ಜೀಪ್ನವರು ಯಾವ ಥರ ಇಲ್ಲಿ ಕೆಸರಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ ನೀವು ನೋಡ್ಬೋದು. ನೋಡಿ ಎಷ್ಟು ಕೆಸರಿದೆ, ಎಷ್ಟು ಮಣ್ಣಿದೆ. ಇಂಥ ಒಂದು ಜಾಗದಲ್ಲಿ ಜೀಪ್ ಎಷ್ಟು ಆರಾಮಾಗಿ ಹೋಗ್ತಾ ಇದೆ ನೀವು ನೋಡ್ಬೋದು. ನಾವಂತೂ ಈ ಜರ್ನಿನ ತುಂಬ ಎಂಜಾಯ್ ಮಾಡಿದ್ದೀವಿ. ಯಾವತ್ತೂ ಕೂಡ ಒಂದು ಹಿಡನ್ ಪ್ಲೇಸ್ ಅಂದರೆ ಒಂದು ಸುಂದರವಾದ ಸ್ಥಳ ನೋಡಬೇಕಂದ್ರೆ ಆ ಜರ್ನಿ ಮಾಡುವಂಥ ಒಂದು ರಸ್ತೆ ಕೂಡ ಅಷ್ಟೇ ಟಫ್ ಆಗಿರುತ್ತೆ. ಈ ರಸ್ತೆಯಲ್ಲಿ ನೀವು Sharavati Valley wild life sanctuary ಇದರ ಸೌಂದರ್ಯವನ್ನು ಕೂಡ ನೀವು ಸವಿಬಹುದು.
ನಾನು ಕೂಡ ಸ್ನೇಹಿತರೆ ಫಸ್ಟ್ ಟೈಮ್ ಈ ಥರ ರಸ್ತೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಈ ಬ್ರಿಡ್ಜ್ ನಿಮ್ಗೆ ಕಾಣ್ತಾ ಇರ್ಬೋದು, ಎಷ್ಟು ಕೆಸರು ತುಂಬಿದೆ ಇದರಲ್ಲಿ, ಯಾವ ರೀತಿ ಕಾಣ್ತಾ ಇದೆ. ಈ ಜೀಪು ಈ ರಸ್ತೆಯಲ್ಲಿ ಯಾವ ಥರ ಎಷ್ಟು ಚಂದ ಬರ್ತಾ ಇದೆ ನೋಡಿ. ಇಲ್ಲಿ ಕೆಸರೆಲ್ಲ ಹಾರಿಸ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ಅವರು ಬರ್ತಾ ಇದ್ದಾರೆ. ಈ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ನ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಇವಾಗ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ಪೈಸಾ ಪೈಸಾ ಪರಮೇಶ್ವರ. ಅಯ್ಯೋ, ಅಣ್ಣ ಹುಷಾರಣ್ಣ.
ಮನೆ ಆರಾಮಾಗ್ತಾರೆ
ನಿಧಾನ ನಿಧಾನ ಹೊಡೀರಣ್ಣ. ಆದ್ರ ಅಯ್ಯೋ ಅಯ್ಯೋ, ಆ, ಏ, ಅಪ್ಪ ಪರಮೇಶ್ವರ, ಆಗಲ್ಲಪ್ಪ.
ನೋಡಿ.
ಆ, ಇದ್ ನೋಡ್ರಿ ಇದು. ಊ.
ಅಯ್ಯೋ
ಊ, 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 ನಡಿ. ಅಯ್ಯಮ್ಮ, ಅಯ್ಯಪ್ಪ, ಅಯ್ಯೋ ದೇವ್ರೇ.
ಅಯ್ಯೋ
ಅಣ್ಣ, ಅಣ್ಣ ದಿನ ಬರ್ತಿಲ್ಲ ನೀನು? ಅಯ್ಯಪ್ಪ ದೇವ್ರೇ.
ಓ ಮೈ ಗಾಡ್, ನೋಡಿದ್ರ ಫ್ರೆಂಡ್ಸ್, ರಸ್ತೆ ಎಷ್ಟು ಹಾರಿಬಲ್ ಆಗಿದೆ ಅಲ್ವಾ? ಈ ಜರ್ನಿನ ಇವರು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ ಅಂತ ಇವಾಗ ನೀವು ನೋಡಿದ್ರಿ. ಬನ್ನಿ ಹಾಗಿದ್ರೆ ಒಂದು ಒಳ್ಳೆ ಮ್ಯೂಸಿಕ್ ಜೊತೆ ಈ ಜರ್ನಿನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಇವಾಗ ನಾವು ಸುಂದರವಾದ ಪ್ರಕೃತಿಯ ಮಡಿಲಲ್ಲಿರುವ ಸುಂದರವಾದ ವಾತಾವರಣದಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನೇಚರ್ ಎಷ್ಟು ಚೆನ್ನಾಗಿದೆ, ನಮ್ಮನ್ನೆಲ್ಲ ಕೈ ಬೀಸಿ ಕರಿತಾ ಇದೆ. ಇಷ್ಟು ಸುಂದರವಾದ ಒಂದು ನೇಚರ್ ನೋಡೋಕೆ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ?
ಇದು ನೋಡಿ, ಇವಾಗ ನಾವು ದೇವಸ್ಥಾನಕ್ಕೆ ಎಂಟ್ರೆನ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಈ ಗುಡ್ಡ ಬೆಟ್ಟಗಳ ಕಲ್ಲು ಬಂಡೆಗಳ ನಡುವೆ ಇರುವಂಥ ಒಂದು ರಸ್ತೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸುಮಾರು ಎರಡುನೂರು ಸ್ಟೆಪ್ ಹತ್ಬಿಟ್ಟು ಈ ದೇವಸ್ಥಾನಕ್ಕೆ ನಾವು ಹೋಗಬೇಕಾಗತ್ತೆ. ಸುತ್ತಲೂ ಇರುವಂಥ ಸುಂದರ ಪರಿಸರ, ಜಲಪಾತ ಹಾಗೂ ದೇವಸ್ಥಾನದ ವಾತಾವರಣ ನೀವು ಇಲ್ಲಿ ನೋಡ್ಬೋದು. ಇವಾಗ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಮೇಲ್ಗಡೆ ಸ್ಟೆಪ್ ಹತ್ಬಿಟ್ಟು ಈ ದೇವಸ್ಥಾನಕ್ಕೆ ನಾವು ಮೇಲ್ಗಡೆ ಹೋಗ್ಬೇಕಾಗತ್ತೆ. ನೋಡಿ, ಇವಾಗ ಇಲ್ಲಿ ಕಾಣ್ತಾ ಇರುವುದೇ ಭೀಮೇಶ್ವರ ಜಲಪಾತ. ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇಲ್ಲಿ ಇದೇ ರೀತಿ ನೀರು ಹರಿತಾ ಇರುತ್ತೆ. ಈ ಜಲಪಾತ ಯಾವತ್ತೂ ಒಣಗಲ್ಲ ಅಂತ ಸ್ಥಳೀಯರು ಹೇಳ್ತಾರೆ. ಇವಾಗ ನಾವು ದೇವಸ್ಥಾನಕ್ಕೆ ಒಳಗೆ ಸಾಗೋಣ. ಪುರಾಣದಲ್ಲಿ ಹೇಳಿದ ಹಾಗೆ ಪಾಂಡವರು ವನವಾಸದಲ್ಲಿ ಇರುವಾಗ ಭೀಮನು ಕಾಶಿಯಿಂದ ತಂದಿರುವಂಥ ಶಿವನ ಲಿಂಗವನ್ನು ಮಹಾಶಿವರಾತ್ರಿ ದಿನದಂದು ತನ್ನ ಹಿರಿಯ ಸಹೋದರನಾದ ಯುಧಿಷ್ಠಿರನ ಮುಖಾಂತರ ಪ್ರತಿಷ್ಠಾಪನೆ ಮಾಡಿಸುತ್ತಾನೆ. ಹಾಗಾಗಿ ಈ ದೇವಸ್ಥಾನವನ್ನು ತುಂಬಾ ಪವಿತ್ರತೆ ಉಳ್ಳ ಸ್ಥಳವೆಂದು ಹೇಳಲಾಗುತ್ತದೆ. ಕಲ್ಲಿನಲ್ಲಿ ಕೆತ್ತಲಾದ ಈ ಸುಂದರ ನಂದಿ ಮಂಟಪವನ್ನು ಹಾಗೂ ನಂದಿ ವಿಗ್ರಹವನ್ನು ನೀವು ಇಲ್ಲಿ ನೋಡಬಹುದು. ಬನ್ನಿ, ಇವಾಗ ಶ್ರೀ ಭೀಮೇಶ್ವರ ದೇವರ ದರ್ಶನ ಮಾಡೋಣ.
ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ.
ನಮೋ ನಮಃ.
ಸ್ನೇಹಿತರೆ, ಮಹಾಶಿವರಾತ್ರಿ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಆಗಮಿಸ್ತಾರೆ. ಹಾಗೆ ತಮ್ಮ ನೆಚ್ಚಿನ ಭೀಮೇಶ್ವರ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ. ಸ್ನೇಹಿತರೆ, ಭೀಮೇಶ್ವರ ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಈ ದೇವಸ್ಥಾನಕ್ಕೆ ತಪ್ಪದೇ ಬನ್ನಿ. ಇಲ್ಲಿ ವಿಸಿಟ್ ಮಾಡಲಿಕ್ಕೆ ಬೆಸ್ಟ್ ಟೈಮ್ ಯಾವುದಂದ್ರೆ ಮಳೆಗಾಲದ ಸಮಯ. ನೀವು ಮಳೆಗಾಲದಲ್ಲಿ ಇಲ್ಲಿ ಬಂದರೆ ತುಂಬ ಸುಂದರವಾದ ಒಂದು ನೇಚರನ್ನು ನೀವು ಇಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೇನಾದರೂ ಈ ಸ್ಥಳದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನಗೆ ನೀವು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಇವಾಗ ನಾವು ದೇವಸ್ಥಾನ ನೋಡಿಕೊಂಡು ರಿಟರ್ನ್ ಮತ್ತು ಅದೇ ಜೀಪಲ್ಲಿ ಮೇನ್ ರೋಡಿಗೆ ಹೋಗ್ತಾ ಇದ್ದೀವಿ. ಈ ಜೀಪ್ನವರು ನಮಗೆ ಒಂದು ಪರ್ಸನಿಗೆ ಒನ್ ಫಿಫ್ಟಿ ರುಪೀಸ್ ನನಗೆ ಚಾರ್ಜ್ ಮಾಡ್ತಾರೆ. ನಮಗೆ ದೇವಸ್ಥಾನದ ಹತ್ರ ಫೋರ್ಟಿ ಫೈವ್ ಮಿನಿಟ್ಸ್ ಟೈಮ್ ಇರುತ್ತೆ. ಹಾಗೆ ಅದೇ ಜೀಪಲ್ಲಿ ವಾಪಸ್ ಕರ್ಕೊಬಂದು ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಮಳೆಗಾಲದಲ್ಲಿ ಇಲ್ಲಿ ನೀವೇನಾದರೂ ಬೈಕ್ ತಂದರೆ ತುಂಬ ರಿಸ್ಕ್ ಇರುತ್ತೆ. ಸೊ ನೀವು ಆದಷ್ಟು ಬೈಕ್ ತರದೇ ಇರೋದೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ಇವರು ಬೈಕ್ ತಗೊಬಂದು ಮೇಲೆ ಬರೋಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಇವಾಗ ನಾವು ಮೇನ್ ರೋಡ್ ಕಡೆ ಬಂದಿದ್ದೀವಿ. ಇವರ ಎಕ್ಸ್ಪೀರಿಯನ್ಸನ್ನು ಕೇಳುವ. ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸೂಪರ್.
ಹಾಂ, ಕೂಗಿದಂತಕ್ಕೆ.
ಸೂಪರ್. ಸಖತ್. ಮಿಕ್ಸಿ ಗ್ರೈಂಡರ್ ಎಲ್ಲ ನೆನಪಾಗೋಯ್ತು.
ಕೇಳಿದ್ರ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ tata, bye bye, take care.